ರೋಟರಿ ಕ್ಲಬ್ ಇನ್ಹೇಲರ್ ಇಂಟರ್ನ್ಯಾಷನಲ್ ಸಂಸ್ಥೆ ಪದಾಧಿಕಾರಿಗಳ ಆಯ್ಕೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಹೋಟೆಲ್ ತಿರುಮಲ ಸಭಾಭವನದಲ್ಲಿ ರೋಟರಿ ಕ್ಲಬ್ ಇನ್ಹೇಲರ್ ಇಂಟರ್ನ್ಯಾಷನಲ್ ಸಂಸ್ಥೆಯ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಅಧ್ಯಕ್ಷರಾಗಿ ಮಹೇಶ್ ಹುಕ್ಕೇರಿ, ಕಾರ್ಯದರ್ಶಿಯಾಗಿ ಮಹಾಂತೇಶ್ ಜಿನಗಾ ಮತ್ತು ಮಹಿಳಾ ಅಧ್ಯಕ್ಷರಾಗಿ ಡಾಕ್ಟರ್ ನಿರ್ಮಲಾ ಹಂಜಿ ಮತ್ತು ಕಾರ್ಯದರ್ಶಿಯಾಗಿ ತನುಜಾ ಹಲ್ಯಾಳ್ ಅಧಿಕಾರವನ್ನು ವಹಿಸಿಕೊಂಡರು. ಅಧಿಕಾರ ವಹಿಸಿಕೊಂಡು ಮಾತನಾಡಿದ ನೂತನ ಅಧ್ಯಕ್ಷರಾದ ಮಹೇಶ್ ಹುಕ್ಕೇರಿ, ಫೆಬ್ರವರಿಯಲ್ಲಿ ಕೆಲವೇ ಕೆಲವು ನೂರ ತೊಂಬತ್ತೈದು ಸದಸ್ಯರುಗಳಿಂದ ಸಮಾಜ ಸೇವೆ ಮಾಡುವ ಸದುದ್ದೇಶದಿಂದ ಪೌಲ್ ಹ್ಯಾರಿಸ್ನಿಂದ ಸ್ಥಾಪಿಸಲ್ಪಟ್ಟ ಈ ಸಂಸ್ಥೆ ಸಾಕಷ್ಟು ಸಮಾಜ ಸೇವೆ ಮಾಡುತ್ತಾ ಬಂದಿರುತ್ತದೆ. ನಮ್ಮ ಸಂಸ್ಥೆಯು ಹಲವು ಹಲವು ದಿಕ್ಕಿನಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲು ಹೊಂದಿದ್ದು, ನಾವೆಲ್ಲ ಕಾರ್ಯಪ್ರವೃತ್ತರಾಗೋಣ ಎಂದು ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಂಡರು. ಪ್ರಾಥಮಿಕ ಶಿಕ್ಷಣ, ಪರಿಸರ ಸಂಬಂಧಿ ಕಾರ್ಯಗಳಾದ ನೀರಿನ ನೈರ್ಮಲ್ಯ, ಮರುಬಳಕೆ, ಸಂರಕ್ಷಣೆ, ಕಣ್ಣಿನ ಶಸ್ತ್ರಚಿಕಿತ್ಸೆ, ಸಾಮಾಜಿಕ ಆರೋಗ್ಯದ ಕುರಿತು ಅರಿವು ಮೂಡಿಸುವ, ಸಸಿ ನೆಡುವ ಮೂಲಕ ಪರಿಸರ ರಕ್ಷಣೆ, ಕನಿಷ್ಠ ಭೂಮಿಯಲ್ಲಿ ಅರಣ್ಯ ಬೆಳೆಸುವುದು, ರಕ್ತದಾನ ಶಿಬಿರ ಏರ್ಪಡಿಸುವುದು ಇತ್ಯಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು. ಇದಲ್ಲದೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗಾಗಿ ವಿವಿಧ ಕಾರ್ಯಾಗಾರಗಳನ್ನ, ತರಬೇತಿ ತರಬೇತಿ ಶಿಬಿರಗಳನ್ನ ಏರ್ಪಡಿಸುವುದು, ನಾನು ಎಂಬುದನ್ನು ಮರೆತು ನಾವು ಎಂಬುದನ್ನು ಸಂಸ್ಥೆಯ ಚಟುವಟಿಕೆಯಲ್ಲಿ ಭಾಗವಹಿಸುವಾಗ ನೆನಪಿಸಿಕೊಂಡು ಈ ಕಾರ್ಯಪ್ರವೃತ್ತರಾಗೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರೋಟರಿ ಸಂಸ್ಥೆಯ ಎಲ್ಲ ಸದಸ್ಯರು ಹಾಗೂ ರಾಮದುರ್ಗದ ಗಣ್ಯ ಸಮಾಜ ಸೇವಕರು ಉಪಸ್ಥಿತರಿದ್ದರು.
ಇವರಿಗೆ ಅವರು ಒಳ್ಳೆ ರೀತಿಯಿಂದ ಸಹಕಾರ ಕೊಡಬೇಕು. ಈಗ ಮುನ್ನೂರ ಅರವತ್ತೈದರಲ್ಲಿ ಸುಮಾರು ಇಪ್ಪತ್ನಾಲ್ಕು ದಿವಸಗಳು ಹೋಗಿದ್ದಾವೆ. ಇನ್ನು ಉಳಿದ ದಿವಸ ನಿಮ್ಮ ಸಹಾಯ ಸಹಕಾರ ಭಾಳ ಬೇಕು. ಸ್ವಲ್ಪ ನೀವು ಅವ್ರಿಗೆ ಹೇಳಬೇಕು, ನೀವು ಹೋಗ್ರಿ ರೋಟ್ರಿ ಮಾಡ್ರಿ ಅಂತ. Because ಅವ್ರ ಪ್ರಭಾವ ಇರುತ್ತೆ. ಮುನ್ನುಗ್ಗಿ ನಾವು ನೆಕ್ಸ್ಟ್ ಇಯರ್ ನಾ ಬರ್ದಿದ್ರೆ ಗುರ್ತ. ರೋಟ್ರಿಗೆ ಯಾವ ಅಸೈನ್ಮೆಂಟ್ ಬರಲಿ, ಯಾವ ಅಪರ್ಚುನಿಟಿ ಬರಲಿ, ಯಾವ ಕೆಲಸ ಬರಲಿ, ನಾನು ಎಂದೆಂದೂ ಮಿಸ್ ಮಾಡೋದಿಲ್ಲ sir. Some definitely there must be some reason, ಅದಕ್ಕೆ ಅವತ್ತಿನ ದಿವಸ ಬಂದಿರಲಿಲ್ಲ. ಮೊನ್ನೆ ಮತ್ತೆ ಫೋನ್ ಮಾಡಿದ್ರೆ sir, there was no option for me. ಯಾರೊಬ್ರು ಕರೀತಾರೆ ಅಂದ್ರೆ ಪ್ರೀತಿಯಿಂದ, ವಿಶ್ವಾಸದಿಂದ ನೆನಪು ಮಾಡಿ ಕರೆದ್ರು ಅವ್ರು ನನಗೆ. ಏ ರವಿ ಅವರು, ನಿಮ್ಗೆ ಲಾಸ್ಟ್ ಟೈಮ್ ಕರೆದಿದ್ದೆ, ನೆನಪೈತಿ.